Lifetime Achievement Award, conferred to an author whose work has had a profound and lasting impact. It is with great honor that we announce this year's recipient, Doctor Chandrashekhara Kambara.
Sir, ಒಂದು Ramnath Goenka Award what is your advice to young writers, authors as a veteran?
ಏನು ಯುವ ಬರ ಬರಿಬೇಕು ಅಲ್ಲಪ್ಪ, ಬಹಳ ಪ್ರೋತ್ಸಾಹ ಉತ್ಸಾಹದಿಂದ ಬರಿಬೇಕು.
ನೀವು
ಅಲ್ಲ, ನಿಮಗೆ ನಮಗೆ ಯಾರಿಗೂ ಇಲ್ಲದಷ್ಟು ಅನುಕೂಲ ನಿಮಗಿದೆ. ನಮಗಿರಲಿಲ್ಲ ಇಷ್ಟು ಅನುಕೂಲ.
Sir.
ಈಗ ನೀವೇನು ಬರೆದ್ರು ಓದ್ತಾರೆ, ಕೆಟ್ಟ ಕತೆ ಬರೆದ್ರು ಓದ್ತಾರಲ್ಲ, ಅದನ್ನು ಹೇಳಿ. ಆದ್ದರಿಂದ ನಿಮಗೆ ಹೆಚ್ಚು ಅನುಕೂಲ ಇದೆ. ಆಧುನಿಕರಿಗೆ ಆಧುನಿಕರಿಗೆ ಹೆಚ್ಚು ಅನುಕೂಲ ಇದೆ, ಹೆಚ್ಚು ಬರಹದ ಒಲವಿದೆ, ನಿಮಗೆ ಬಹಳ ಅನುಕೂಲ ಇದೆ, ಪ್ರೋತ್ಸಾಹ ಇದೆ. ಈ ಅಂತ ಇಂಥ ಅವಾರ್ಡ್ ಬಂದದ್ರಿಂದ ಅಮೆರಿಕಾದವರೆಗೆ ನಮ್ಮ ಭಾಷೆಯ ಸುದ್ದಿ ಕೇಳಿಸ್ತದೆ, ಗೊತ್ತಾಯ್ತಾ?
ಗೊತ್ತಾಯ್ತು.
ಆಮೇಲೆ ಅಲ್ಲೆಲ್ಲ ಇದ್ರ ಈ ಅವಾರ್ಡ್ ಬಗ್ಗೆ ಮಾತಾಡ್ತಾರೆ. ಇಲ್ಲ, ನಾನು ನೀವು ಎಷ್ಟೇ ಅವಾರ್ಡ್ ಕೊಡ್ತಿರ್ಬೇಕು, ಬಟ್ ಅಲ್ಲಿ ಕೆಲವು ಇಂಥ ಅವಾರ್ಡ್ ಕೊಡೋದ ಅಂತೇಳಿ ಈ ಅವಾರ್ಡ್ ಹೇಳ್ತಾರೆ, ಗೊತ್ತಾಯಿಲ್ಲ. ಹೀಗಾಗಿ ಕೊಡಬೇಕು. ಕೊಡೋ ಕೊಟ್ಟರೆ ಸರ್ಕಾರಕ್ಕೆ ಒಳ್ಳೇದು, ನಮ್ಮ ಭಾಷೆಗೂ ಒಳ್ಳೇದು. ನಾನು ನೋಡಿದ್ದೇನೆ ಇದನ್ನು. ಯಾಕಂತಂದ್ರೆ ಈ ಅಕಾಡೆಮಿ ಅಧ್ಯಕ್ಷ ಇಪ್ಪತ್ತು ವರ್ಷ ಆಗಿದ್ದೆ ನಾನು, ಇದ ಇದರದ ಅಧ್ಯಕ್ಷ.
ಹೌದು, ಅಧ್ಯಕ್ಷ.
ಇಪ್ಪತ್ತು ವರ್ಷದಲ್ಲಿ ಪ್ರಪಂಚ ಎಲ್ಲ ಎರಡು ಸಲ ಸುತ್ತಾಕಿದ್ದೇನೆ, ಗೊತ್ತಾಯ್ತಾ? ಅಲ್ಲೆಲ್ಲ ನಾವು ಮಾಡಿದ ಕೆಲಸ ಯಾವ್ಯಾವ ರೀತಿಯಲ್ಲಿ ಪ್ರಚಾರ ಆಗಿದೆ, ಯಾವ್ಯಾವ ರೀತಿಯಲ್ಲಿ ಪ್ರಭಾವ ಬೀರಿದೆ ಅಂತೇಳಿ ನಾನು ನೋಡ್ತಾ ಬಂದಿದ್ದೆಲ್ಲ, ಅದು ನನಗೆ ಆಶ್ಚರ್ಯ ಆಗ್ತದೆ. ನಮ್ಮ ಭಾರತೀಯ ಎಲ್ಲ ಭಾಷೆಗಳೊಳಗೆ ನಮ್ಮ ಭಾಷೆ ಮಾಡಿದ ಪ್ರಭಾವ ಇದೆಯಲ್ಲ, ದೊಡ್ಡದು.
ಹ್ಮ್ ಈಗ ನಿಮಗೆ ಈಗ ಅನ್ಸೋದು ಇಂಗ್ಲಿಷ್ ಭಾಷೆ ಇಂಗ್ಲಿಷ್ ಭಾಷೆ ವ್ಯಾಮೋಹದಿಂದ ಕನ್ನಡ ಭಾಷೆ ಅಥವಾ ರೀಜನಲ್ ಲ್ಯಾಂಗ್ವೇಜಸ್ ಪ್ರಾಮುಖ್ಯತೆ ಕಳ್ಕೊತಾ ಇದೆ ಅನ್ಸುತ್ತೋ ಅಥವಾ ಇನ್ನೂ ಸ್ಟ್ರೆಂತ್ ಆಗ್ತಿದೆ ಇವಾಗ ಅಂತ ಅನ್ನಿಸ್ತಾ ಇದೆ ಸರ್?
ನೀವು ಇದಕ್ಕೆ ಪ್ರ ಪ್ರ ಪ್ರಚಾರ ಕೊಡ್ರಿ ಬಿಡ್ರಿ, ಪ್ರಚಾರ ಹಾಗೆ ಆಗ್ತದೆ. ಇಂಗ್ಲೀಷ್ ಭಾಷೆಯ ಪ್ರಭಾವ ಆಗ್ತಾ ಇರೋದು ಭಾರತೀಯ ಎಲ್ಲ ಭಾಷೆಗಳಿಗೂ ಕೂಡ ಅದೊಂದು ಯೋಚನೆ ಆಯಿತು ಆ ಸಮಯದಲ್ಲಿ. ಇವರೇನೋ ನಮ್ಮ ಮೇಲೆ ಸುಮ್ಮನೆ ಪ್ರಭಾವ ಬೀರ್ತಿದ್ದಾರೆ ಪ್ರಭಾವ ಬೀರ್ತಿದ್ದಾರೆ ಅಂತ ಅಂದ್ಕೊಂಡ್ರೆ ನಮ್ಮನ್ನು ಕೂಡ ಉಪಯೋಗಿಸ್ಕೊಂಡು ಇವರು ತಮ್ಮನ್ನು ತಾವು ಪ್ರಚಾರ ಮಾಡ್ಕೊಳ್ತಿದಾರಲ್ಲ ಅಂತ ಹೇಳಿ.
ಪ್ರಚಾರ ಮಾಡಿ.
ಯಾಕಂತಂದ್ರೆ ಎಲ್ಲ ಭಾಷೆಗಳು ಪ್ರಚಾರ ಮಾಡ್ತಾ ಹೋಗ್ತವೆ, ನಮ್ಮ ಪ್ರಚಾರ ಮಾಡ್ತವೆ. ಆದರೆ ಇದೆಲ್ಲ ಇವತ್ತು ನೋಡಿದೀವಲ್ಲ, ಇಂಥ ಮೆಥಡನ್ನು ಅವರು ನಮ್ಮ ಅಪ್ಪನಂಗೆ ಬಳಸಿದ್ದಾರೆ. ಸೊ ಹೀಗಾಗಿ ಬಹಳ ಡೇಂಜರಸ್ ಅವರು. ಅದು ಅದು ಎಲ್ಲಿ ನಮ್ಮಲ್ಲೇ. ಆದ್ರಿಂದ ಇದ್ರ ಪ್ರಯೋಜನ ಅವ್ರು ಹೆಂಗೆ ತಗೋತಾರೆ ಹಂಗೆ ನಾವು ತಗೋಬೇಕು. ಹಂಗೆ ನಾವು ತಗೊಳ್ತಾ ಬಂದರೆ ನಾವು ಸ್ವಲ್ಪ ಬೆಳವಣಿಗೆ ಹೊಂದ್ತೀವಿ. ಮತ್ತೆ ಅದಕ್ಕಾಗಿಯೇ ಸ್ವಲ್ಪ ಬೆಳವಣಿಗೆ ಹೊಂದಿದ್ದೀವಿ.
ಈಗ ಹಿಂದಿ ಭಾಷೆ ಹೇರಿಕೆ ಆಗ್ತಿದೆ ಅಂತ ನಿಮ್ಗೆ ಅನ್ಸುತ್ತಾ?
ಹಿಂದಿ ಭಾಷೆ ಅಲ್ಲ ಮರೆಯ, ಹಿಂದಿ ಭಾಷೆ ಅದು ಸಣ್ಣ ಭಾಷೆ. ಅವರೇ ಪಾಪ ಹೆಂಗ್ ಬದುಕಬೇಕಿದ ಅಂತೇಳಿ ಯೋಚನೆ ಮಾಡ್ತಿದ್ದಾರೆ. ಏನೋ ಯಾಕೆ ಬದುಕಿದ್ದಾರೆ ಅಂತ ಹೇಳ್ತಂದ್ರೆ ರಾಷ್ಟ್ರೀಯ ಭಾಷೆ ಹಿಂಗಾಗಿ ಬದುಕ್ತಿದ್ದಾರೆ ಅವರು, ಹೊರತು ಅದರಲ್ಲೇನು ಸ್ವಾರಸ್ಯ ಇಲ್ಲ. ಗೊತ್ತಾಯ್ತಲ್ಲ?
ಗೊತ್ತಾಯ್ತು.
ನಮ್ಮ ಭಾಷೆ ಇದೆಯಲ್ಲ, ನಮ್ಮ ಭಾಷೆ ಎಲ್ಲ ಭಾರತೀಯ ಭಾಷೆಗಳಲ್ಲಿ ಸ್ವಲ್ಪ ಹೆಚ್ಚು ಹೆಚ್ಚು ಶಕ್ತಿಶಾಲಿಯಾದಂಥ ಭಾಷೆ ಅಂತಂದರೆ ಕನ್ನಡ. ಯಾಕಂದರೆ ಸಾ ಸ ಶ್ರೀಮಂತ ಸಾಹಿತ್ಯ ಇದೆ, ಶ್ರೀಮಂತ ಜಾನಪದ ಇದೆ, ಗೊತ್ತಾಯ್ತಲ್ಲ? ಆಮೇಲೆ ಶ್ರೀಮಂತ ಸಾಹಿತ್ಯ ಇದೆ. ಇನ್ನೇನು ಬೇಕು? ಸಾಹಿತ್ಯ ಎರಡು, ಜನಪದ ಸಾಹಿತ್ಯ ಇದೆ, ಬರವಣಿಗೆಯ ಸಾಹಿತ್ಯ ಇದೆ. ಆದ್ರಿಂದ ನಮ್ಮ ಸಾಹಿತ್ಯಕ್ಕಿರ್ತಕ್ಕಂಥ ಒಲವು ಬೇರೆ ಭಾಷೆಗಳಿಗಿಲ್ಲ. ಈಗ ನಮ್ಮ ಭಾಷೆ ಆದರೆ ನಮ್ಮ ಭಾಷೆ ಬರೇ ಕನ್ನಡದಲ್ಲಿಲ್ಲ,
ಬೇರೆ ಭಾಷೆಗಳಿಗೂ
ಬೇರೆ ಅಂದರೆ ಈಗ ನಾವು ಇಲ್ಲಿದ್ದೀವಲ್ಲ, ಇಲ್ಲಿದ್ರೆ ನಾವು ಮಾತಾಡ್ತಾ ಇದ್ದೀವಿ, ನಾವಿಬ್ಬರು ಮಾತಾಡೋದು ಹೆಚ್ಚಲ್ಲ. ಬಟ್ ಹೀಗೆ ಮಾತಾಡೋ ಏರಿಯಾಗಳು ಎಷ್ಟೋ ಇದಾವೆ ಇಲ್ಲಿ, ಇಲ್ಲೂ ಇದ್ದಾವೆ, ಆಮೇಲೆ ತಮಿಳ್ನಾಡಿನಲ್ಲೂ ಇದ್ದಾವೆ, ಆಮೇಲೆ ಇದರಲ್ಲೂ ಇದ್ದಾವೆ, ಇನ್ನೊಂದು ದೇಶ.
ಹಾ ಇಲ್ಲೂ ಇದ್ದಾವೆ. ನೀವು ಬೇರೆ ದೇಶಕ್ಕೆ ಹೋದ್ರೆ ಅಲ್ಲೂ ಇದ್ದಾವೆ, ಬೇರೆ ದೇಶಕ್ಕೆ ಹೋದ್ರೆ ಅಲ್ಲೂ ಇದ್ದಾವೆ.
ಹೌದು. ಅಂದರೆ ಈ ಅನುಕೂಲ ಬೇರೆ ಭಾಷೆಗಳಿಗಿಲ್ಲ.
ಜನ ಅಂದರೆ ಕಾಂಗ್ರೆಸ್ ಹೌದು, ಸರ್ಕಾರ ಸ ಇವರಿಗೆ ಬರೆಯೋರಿಗೆ ಕೊಡ್ತಾ ಇರಬೇಕು. ಕೊಡ್ತಾ ಇದ್ದರೆ ಸರ್ಕಾರ ರೆಕಗ್ನೈಸ್ ಮಾಡ್ತಾ ಇದೆ ಅಂತ ಹೇಳಿ ತಿಳ್ಕೊಂಡು ಕ ಕವಿಗಳಿಗೂ ಸ್ವಲ್ಪ ಸಂತೋಷ ಆಗ್ತದೆ, ಸಂತೋಷ ಆಗ್ತದೆ.
ಪ್ರೋತ್ಸಾಹ ಸಿಗ್ ಪ್ರೋತ್ಸಾಹ ಸಿಗುತ್ತೆ.
ಆಮೇಲೆ ಜನಕ್ಕೂ ಕೂಡ ಗೊತ್ತಾಗ್ತದೆ, ನಮ್ಮ ಕವಿಗಳು ಕೂಡ ಇದನ್ನು ಇವರು ಗುರುತಿಸಿದ್ದಾರೆ ಅಂತೇಳಿ ಗೊತ್ತಾಗ್ತದೆ. ಗೊತ್ತಾದರೆ ಅದೊಂದು ಸುಸ್ತು ಸಂತೋಷ ಯಾರಿಗೆ? ಕಲಾವಿದರಿಗೂ ಸಂತೋಷ, ಆಮೇಲೆ ಯಾರು ಅವಾರ್ಡ್ ಪಡೆದ್ರಲ್ಲ ಅವರಿಗೂ ಸಂತೋಷ.